ನಮಸ್ತೆ, ಏನು ನೋಡ್ತಿದ್ಯಾ ಹೋಗು ಅಂತ ಜೋರಾಗಂದೆ. ಕ್ರಿಶ್ ಬೆಚ್ಚ ಮುಖ ಮಾಡ್ಕೊಂಡು ಹೋದ. ಅವನು ನನ್ನ ಕೈ ಹಿಡಿದು ಎಳೆದು ಪಕ್ಕ ಕೂರಿಸ್ಕೊಂಡು, ನಿನ್ನ ಸ್ಕ್ರೂ ಏನಾದರೂ ಲೂಸ್ ಆಗಿದೆಯಾ? ಲೂಸು ಅಂತ ನಕ್ಕ. ನಾನು ಕಪ್ಪೆ ಥರ ಬಾಯಿ ತೆರ್ಕೊಂಡು ನೋಡಿದೆ. ನಾನು ಲೂಸಾ ಅಂತ ಹಲ್ಲು ಕಡಿಯುತ್ತಾ ಕೇಳಿದೆ. ಎಸ್ ಅಂದ ಅವನು. ನಿಜಕ್ಕೂ ಇವನಿಗೆ ತುಂಬಾ ಅಹಂಕಾರ. ಹೃದಯದಲ್ಲೇ ಬೈಬೇಡ ಅಂತ ನಕ್ಕ. ನಿನ್ನ ಮೇಲೆ ತುಂಬ ಕೋಪ ಬರ್ತಿದೆ ಅಂತ ಹಲ್ಲು ಕಚ್ಕೊಂಡು ನೋಡಿದೆ. ಯಾಕೆ ಅಂತ ನನ್ನ ಮೂಗಿಗೆ ಬೆರಳಲ್ಲಿ ಹೊಡೆಯುತ್ತಾ. ಯಾಕೆ ಅಂದ್ಯಾ? ನನ್ನ ಬಗ್ಗೆ ಚೂರು ಯೋಚನೆ ಮಾಡದೆ ಯಾರ್ದೋ ಜೊತೆ ಮೀಟಿಂಗ್ ಇಟ್ಕೊಂಡ್ರೆ ನಾನಂದರೆ ನಿನಗೆ ಪ್ರೀತಿ ಇಲ್ಲ, I hate you ಅಂತ ಮೂಗುರ್ಸ್ಕೊಂಡೆ. ವಿಚಿತ್ರ ಎಕ್ಸ್ಪ್ರೆಷನ್ ಕೊಟ್ಟು ನನ್ನ ಕಡೆ ನೋಡಿದ ಮಿಸ್ಟರ್ ದೂರ್ವಾಸ ಮುನಿ ಅಲಿಯಾಸ್ ರಾವಣ, ಹೇಯ್ ಏನು ಮಾತಾಡ್ತಿದ್ಯಾ ಅಂತ ಅಂದ ಅದೊಂದು ರೀತಿ ನೋಡ್ತಾ. ಆ ದಿನ ಬೆಳಗ್ಗೆ ನಾನು ಕೇಳಿದಾಗ ಕೋಪ ಮಾಡಿಕೊಂಡೆ. ನಾನು I hate you ಅಂದಿದ್ದಕ್ಕೆ ನನ್ನ ಬಿಟ್ಟು ಹೋಗ್ಬಿಟ್ಟಲ್ಲ ಅಂದೆ. ಯಾವಾಗಲೂ ಹೀಗೆ ತಿಕ್ಲು ತಿಕ್ಲು ಥರ ಮಾತಾಡ್ತಿರ್ತೀಯ, ಸಂದರ್ಭಕ್ಕೆ ಅನುಗುಣವಾಗಿ ಮಾತಾಡೋಕೆ ಬರಲ್ಲ ನಿನಗೆ. ಎಷ್ಟೋ ದಿವಸದ ಹಿಂದೆ ಆಗಿದ್ದು ಈಗ ಹೇಳ್ತಿದ್ಯಾ ಅಂತ ಕೋಪದಿಂದ ಮುಖ ಮಾಡಿಕೊಂಡು ನನ್ನ ಕಡೆ ನೋಡ್ದ. ನಾನು ಅದನ್ನು ಇನ್ನೂ ಮರ್ತಿಲ್ಲ ಅಂತ ಜೋರಾಗಂದೆ. ನಿನ್ನನ್ನು ಮೆಂಟಲ್ ಆಸ್ಪತ್ರೆಗೆ ಸೇರಿಸ್ಬೇಕು, ಆಗಲೇ ನಿನ್ನ ತಲೆ ಸರಿ ಹೋಗುತ್ತೆ ಅಂತ ಅಂದಾಗ ಅವನ ಕೈ ಕಚ್ಚಿಬಿಟ್ಟೆ. ನಿಜಕ್ಕೂ ನಿನಗೆ ಹುಚ್ಚಿಡ್ದಿದ್ಯಾ ಅಂತ ಅದೊಂದು ರೀತಿ ಮುಖ ಮಾಡಿಕೊಂಡ. ಇವಾಗ ನೀನು ಪೇಷಂಟ್, ನಾನು ಹೇಳಿದ ಮಾತು ಕೇಳಿ ಸುಮ್ಮನೆ ಕೂತ್ಕೋ, ಇಲ್ಲ ಅಂದರೆ ಅಂತ ಸೊಂಟದ ಮೇಲೆ ಕೈ ಇಟ್ಕೊಂಡು ಬೆದರಿಸ್ತಿದ್ರೆ ಆ ಕೈ ಹಿಡ್ಕೊಂಡು ನನ್ನ ತನ್ನ ಮೇಲೆ ಎಳ್ಕೊಂಡು ಇನ್ನೊಂದು ಕೈಯಿಂದ ನನ್ನ ಸುತ್ತ ಮುತ್ತಿಟ್ಟ. ಇದು ಆಸ್ಪತ್ರೆ ಅಂತ ಮರ್ತುಬಿಟ್ಟಿದ್ಯಾ, ಬಿಡು ಬಿಡು ಅಂತ ಒದ್ದಾಡ್ತಿದ್ದೆ. ಯಪ್ಪ ಎಷ್ಟು ಗಟ್ಟಿಯಾಗಿ ಇಟ್ಕೊಂಡಿದ್ದಾನೆ ಅಂತ ಜೋರಾಗಿ ಅನಿಸಿಲ್ಲ, ಮನಸ್ಸಲ್ಲಿ ಗೊಣಗ್ತಿದ್ದೆ. ಏನೋ ಹೆಚ್ಚಾಗಿ ಮಾತಾಡ್ತಿದ್ಯಾ ನನ್ನ ಪೇಷಂಟ್ ಅಂತ ಕಣ್ಣು ಎಗರಿಸ್ತಾ ಕೇಳ್ದ. ಮೊನ್ನೆ ನನ್ನನ್ನು ಹೀಗೆ ಅಂದೆ ಅಲ್ವಾ, ನಾನು ಬಾಯಿ ಮುಚ್ಕೊಂಡು ಕೂತ್ಕೊಂಡೆ ಅಲ್ವಾ, ಈಗ ನೀನು ಕೂಡ ಅಂತ ನನ್ನ ಮಾತು ಅರ್ಧದಲ್ಲೇ ನಿಲ್ಲಿಸಿದೆ. ಅವನು ನೋಡಿದ ನೋಟಕ್ಕೆ ತಡಬಡಾಯಿಸ್ತಾ ಹಾವಿನ ತಲೆ ಇದ್ದ ಹಾಗಿದ್ದ ನನ್ನ ತಲೆಯನ್ನು ಇದ್ದಕ್ಕಿದ್ದಂತೆ ತನ್ನ ಮೇಲೆ ಇಟ್ಕೊಂಡ. ನಾನು ಮತ್ತೆ ಏಳಬಾರ್ದು ಅಂತ ಗಟ್ಟಿ ಹಿಡಿದುಕೊಂಡ. ರಾಕ್ಷಸ, ಏನು ಮಾಡ್ತಿದ್ಯಾ, ನನ್ನನ್ನು ಏಳೋಕೆ ಬಿಡ್ತಿಲ್ಲ ಅಂತ ಜೋರಾಗಿ ಕಿರ್ಚಿದೆ. ಏಯ್ ಕಿರ್ಚಬೇಡ, ಸುಮ್ಮನೆ ನಿನ್ನ ಕರೆಸ್ಕೋಬಾರ್ದಿತ್ತು, ಸ್ವಲ್ಪನಾದರೂ ನಿನ್ನ ಬಾಯಿಗೆ ರೆಸ್ಟ್ ಕೊಡು. ನಾನು ಯಾವ ಸ್ಥಿತಿಯಲ್ಲಿದ್ದೀನಿ, ನೀನು ಯಾವ ರೀತಿ ಮಾತಾಡ್ತಿದ್ಯಾ? ಹೀಗಿರುವಾಗ ಪ್ರೀತಿಯಿಂದ ನಾಲ್ಕು ಮುತ್ತು ಕೊಡ್ತಾರೆ, ನೀನೇನು ಮಾಡ್ತಿದ್ಯಾ ತೆಗ್ಲಿ, ಇಷ್ಟೊತ್ತು ಅಳತೆ, ಈಗ ನನ್ನ ಮೇಲೆ ಕಿರ್ಚ್ತಾ ಇದೀಯಾ ಅಂತ ನನ್ನ ಕುತ್ತಿಗೆ ಮೇಲಿನ ಕೈಯನ್ನು ಸಿಡಿಲು ಮಾಡುತ್ತಾ ಅಂದ.
ನಾನು ನಿನಗೆ ಸರಿ ಹೊಂದೋಳಲ್ಲ, ಆ ವಿಷಯ ನನಗೆ ಗೊತ್ತು, ನೀನು ನೆನಪಿಸೋದು ಬೇಕಾಗಿಲ್ಲ ಅಂತ ಅತ್ತೆ. ಸುಮ್ಮನೆ ಅವನ ಮೇಲೆ ಮಲಗಿ ಅಳ್ತಿದ್ದೆ. ಹೇ, ನಿಜವಾಗ್ಲೂ ಅಳ್ತಿದೀಯಾ? ನಾನು ಸುಮ್ಮನೆ ತಮಾಷೆಗಂದಿದ್ದು ಅಂತ ಅವನಿಗೆ ನೋವಾಗುತ್ತಾ ಅಂದ. ಹೇಳಿದ್ದು ನಿಜ ತಾನೇ, ನಿನ್ನನ್ನು ಅರ್ಥ ಮಾಡ್ಕೊಳ್ಳೋಷ್ಟು ಮೆಚ್ಯೂರಿಟಿ ನನಗಿಲ್ಲ ಅಂತ ಅವನ ಕುತ್ತಿಗೆ ಸುತ್ತ ಕೈ ಹಾಕಿದೆ. ಹೇ ರಾಕ್ಷಸಿ, ಕೋಪ ತರಿಸ್ಬೇಡ, ನಾನು ತಮಾಷೆಗಂದಿದ್ದಲ್ವಾ ಅಂತ ನನ್ನ ತಲೆ ನೇವರಿಸ್ತಾ ಅಂದ. ನೀನು ತಮಾಷೆಗಂದಿದ್ರು ಅದು ನಿಜಾನೇ ಇರ್ಬೋದು. ಮತ್ತೆ ಮತ್ತೆ ಅದೇ ಹೇಳಿ ನನಗೆ ಕೋಪ ತರಿಸ್ಬೇಡ. ಇನ್ನು ನಾನೇನು ಮಾತಾಡೋಕ್ಕಾಗಲಿಲ್ಲ. ನನ್ನ ನಡವಳಿಕೆ ನನಗೆ ಕೋಪ ತರ್ತಿತ್ತು. ಇನ್ನು ನನ್ನ ನಡವಳಿಕೆ ಸರಿ ಹೋಗಿಲ್ಲ. ನಾನು ಅಗಸ್ತ್ಯನಿಗೆ ತುಂಬ ಕಿರಿಕಿರಿ ಮಾಡ್ತಿದ್ದೀನ ಅಂತ ಅನ್ನಿಸ್ತು. ಅವನ ಎದೆ ಮೇಲೆ ತಲೆ ಇಟ್ಕೊಂಡು ಹಾಗೆ ಯೋಚಿಸ್ತಿದ್ದೆ. ಹೇಯ್ ಸೆನೋರಿಟಾ ಅಂತ ಅವನು ಕರೆದಾಗ ಕಣ್ಣು ಒರೆಸ್ಕೊಂಡು ಮೆಲ್ಲನೆ ತಲೆ ಎತ್ತಿ ನೋಡಿದೆ. ಹುಚ್ಚಿ, ಯಾಕೆ ಅಳ್ತಿದ್ಯಾ ಅಂತ ಇನ್ನೊಂದು ಕೈ ಎತ್ತಿ ಮತ್ತೆ ಪಕ್ಕ ಇಟ್ಕೊಂಡ. ನಿಜಕ್ಕೂ ನಾನು ನಿನಗೆ ತುಂಬ ಕಿರಿಕಿರಿ ಮಾಡ್ತಿದ್ದೀನಲ್ವಾ ಅಂತ ಕೇಳಿದೆ. ಯಾರಂದರು? ನಾನು ಹೀಗೆ ಅರ್ಥ ಇಲ್ಲದೆ ಮಾತಾಡ್ತಾ, ಅರ್ಥ ಇಲ್ಲದೆ ವರ್ತಿಸ್ತಾ ನಿಂಗೆ ತುಂಬ ಕಿರಿಕಿರಿ ಮಾಡ್ತಿದ್ದೀನಿ, ಅದು ನನಗೆ ಚೆನ್ನಾಗಿ ಅರ್ಥ ಆಗ್ತಿದೆ. ನಾನಂತೂ ನಿನಗೆ ಸರಿ ಹೊಂದೋ ಹೆಂಡತಿ ಆಗ್ತೀನಾ ಅಂದೆ. ಮೆಂಟಲ್, ನೀನಿಲ್ಲದೆ ನನಗಂತೂ ದಿನವೇ ಕಳೆಯೋಲ್ಲ. ಕಿರಿಕ್ ಮಾಡ್ತೀಯ ಅಂತ ಯಾರಂದರೂ? ನೀನೇನು ಕಿರಿಕ್ ಮಾಡಿದ್ರು ನನ್ನ ಹತ್ರ ತಾನೇ. ನಿನ್ನಷ್ಟು ಮೆಚೂರ್ಡಾಗಿ ಯಾರು ಯೋಚನೆ ಮಾಡ್ತಾರೆ? ಹಾಂ, ನಾನು ಭೇಟಿಯಾಗೋ ಮೊದಲು, ಭೇಟಿಯಾದ್ಮೇಲೆ ನೀನೇ ಯೋಚನೆ ಮಾಡು. ನಿನ್ನ ಕ್ಯೂಟ್ ಕ್ಯೂಟ್ ಎಕ್ಸ್ಪ್ರೆಷನ್ಗೆ, ಮಾತುಗಳಿಗೆ ನಾನು ಬಿದ್ದಿದ್ದು. ನಿನ್ನ ಸೆಲ್ಫ್ ರೆಸ್ಪೆಕ್ಟ್ನಿಂದ ಯಾವಾಗಲೂ ನನ್ನ ಹೃದಯ ದೋಚ್ಕೊಂಡೆ. ಹಾಗಂತ ನೀನೇನು ತುಂಬ ಸುಂದರವಾಗಿದೆಯಾ ಅಂತ ಬಿದ್ದೋದೆ ಅಂದ್ಕೊಂಡಿದ್ಯಾ ಈ ಪುಟ್ಟ ಮುಖಕ್ಕೆ ಅಂತ ನಗು ತಡ್ಕೊಂಡಂದ. ಅಲ್ಲಿವರೆಗೂ ನನ್ನನ್ನು ಆಕಾಶಕ್ಕೆ ಕರ್ಕೊಂಡು ಹೋಗಿ ಅಲ್ಲಿಂದ ಕೆಳಗೆ ತಳ್ಳಿದ. ನಾನೇನು ಮಾಡಿನೋ ಅಂತ ಗೊತ್ತಾಗದೆ ಅವನ ಎದೆಗೆ ಹಲ್ಲೆಳೆಸ್ಬಿಟ್ಟೆ. ಒಬ್ಬ ರಾಕ್ಷಸಿ ಸ್ವಲ್ಪ ಜೋರಾಗಿ ಕಿರ್ಚಿದ. ನಿಜಕ್ಕೂ ನಾನಂದರೆ ನಿನಗೆ ಅಷ್ಟು ಇಷ್ಟನಾ ಅಂತ ಕೇಳಿದೆ. ಅವನು ನನ್ನ ಹಣೆಯ ಮೇಲೆ ಮುತ್ತು ಕೊಟ್ಟ. ಅವನ ಉತ್ತರ ಅರ್ಥವಾಗಿ ಅವನ ಮುಖದ ಮೇಲೆ ಮುತ್ತಿನ ಮಳೆ ಸುರಿಸಿದೆ. I love you Ravan ಅಂತ ನಾನೇ ಧೈರ್ಯ ಮಾಡಿ ಅವನ ತುಟಿಗಳ ಮೇಲೆ ಮುತ್ತಿಟ್ಟೆ. ನನ್ನ ಪ್ರೀತಿ ಮುಚ್ಚಿಡೋಕೆ ಆಗಲಿಲ್ಲ. ಅವನು ಸುಮ್ಮನಿರ್ತಾನ? ಸುಮ್ಮನಿರಲಿಲ್ಲ. ನನ್ನನ್ನು ಯಾವುದೋ ಲೋಕಕ್ಕೆ ಕರ್ಕೊಂಡು ಹೋಗುವಂತೆ ಮುತ್ತನ್ನು ಮುಂದುವರಿಸ್ದ. ಮುತ್ತಿಟ್ಟ ಮೇಲೆ ನನ್ನನ್ನು ಬಿಟ್ಟಾಗ ನಾನು ಅವನ ಕುತ್ತಿಗೆ ಮೇಲೆ ಮುಖ ಮುಚ್ಚಿಕೊಂಡೆ. ಬೇಬಿ, ಇನ್ನೇಳು ಅಂತ ಅವನು ಹೇಳಿದಾಗ ಕೈ ನೋವಾಗ್ತಿದೆಯಾ ಅಂತ ಕೇಳಿದೆ. ಹ್ಞೂ, ಕ್ರಿಶ್ ಬರ್ತಾನೆ ಅಂತ ಅಂದ. ಅವನಿಗೆ ಬುದ್ಧಿ ಇದ್ದರೆ ಈಗ ಬರಲ್ಲ ಅಂತ ನಾನಂದೆ. ನಾನು ಹೇಳಿದ ಮಾತು ಸುಳ್ಳು ಅಂತ ಪ್ರೂವ್ ಮಾಡ್ತಾ ಅಲ್ಲಿಗೆ ಕ್ರಿಶ್ ಬಂದ. ಬಾಗಿಲು ತಟ್ಟಿದಾಗ ಮೆಲ್ಲಗೆ ಅವನಿಂದ ದೂರ ಸರಿದು ಡ್ರೆಸ್ ಸರಿ ಮಾಡಿಕೊಂಡು ಕೂದಲು ಸರಿ ಮಾಡಿಕೊಂಡು ಮತ್ತೊಂದು ಬೆಡ್ ಮೇಲೆ ಕೂತ್ಕೊಂಡೆ. ಜ್ಯೂಸ್ ಅಂತ ಎರಡು ಗ್ಲಾಸ್ ತಗೊಂಡು ಒಳಗೆ ಬಂದ. ನಾನು ಕೋಪದಿಂದ ನೋಡ್ತಿದ್ರೆ ಈಗ ನಾನೇನು ಮಾಡಿದೆ ಅಂತ ನನ್ನ ಕೊಲ್ಲೋ ಥರ ನೋಡ್ತಿದ್ಯಾ ಅಂತ ನನ್ನನ್ನೇ ನೋಡ್ತಾ ಅಂದ. ಹಲ್ಲು ಕಚ್ಚಿ ಸುಮ್ಮನೆ ಇದ್ದೆ. ಅಗಸ್ತ್ಯನ ಕಡೆ ನೋಡಿದಾಗ ಅವನು ನಮ್ಮಿಬ್ಬರನ್ನ ನೋಡಿ ನಕ್ಕ. ಅಣ್ಣಯ್ಯ, ಈ ತಿಕ್ಲು ಅದಕ್ಕೆ ನಮ್ಗೆ ಬೇಕಾ ಅಂತ ಕ್ರಿಶ್ ಓವರ್ ಆ್ಯಕ್ಷನ್ ಮಾಡ್ತಾ ಅಂದ. ಆ ಬೆಡ್ ಮೇಲಿದ್ದ ಸಣ್ಣ ದಿಂಬನ್ನು ಎತ್ಕೊಂಡು ಕ್ರಿಶ್ ಮೇಲೆ ಎಸೆದೆ. ಅವನು ತಪ್ಪಿಸ್ಕೊಂಡಿದ್ದಕ್ಕೆ ಜ್ಯೂಸ್ ಗ್ಲಾಸ್ಗಳು ಬಚಾವಾದವು. ಅಮ್ಮೋ, ನನ್ನ ಕೊಲ್ತಾರೆ ಅಣ್ಣ, ನೀನೇ ಕಾಪಾಡು ಅಂತ ಅಗಸ್ತ್ಯನ ಪಕ್ಕಕ್ಕೆ ಹೋದ. ನನಗೆ ಇರಿಟೇಷನ್ ತರಬೇಡ ಕ್ರಿಶ್. ಅಣ್ಣ ತಗೋ ಅಂತ ಜ್ಯೂಸ್ ಗ್ಲಾಸ್ ಕೊಟ್ಟ. ನಿಮ್ಮಮ್ಮನ ಫೋನ್ ನಂಬರ್ ಕೊಡು ಕ್ರಿಶ್, ಆಗಲೇ ನಿನ್ನ ಹತ್ರ ತಿಕ್ಲು ಸರಿ ಹೋಗುತ್ತೆ. ನೀನು ಮಾಡೋ ಆಟಗಳನ್ನೆಲ್ಲ ನಿಮ್ಮ ಅಮ್ಮನಿಗೆ ಹೇಳಬೇಕು. ನೀನೇನೋ ಒಳ್ಳೆ ಹುಡುಗ ಅಂತ ನಿನ್ನ ಅಣ್ಣ ಅಂದ್ಕೊಂಡಿದ್ದಾನೆ. ಫಾರಿನಲ್ಲಿ ಗರ್ಲ್ ಫ್ರೆಂಡ್, ಇಂಡಿಯಾದಲ್ಲಿ ಗರ್ಲ್ ಫ್ರೆಂಡ್, ಇನ್ನು ಎಲ್ಲಾದರೂ ಇದ್ದಾರಾ? ಇರ್ತಾರಪ್ಪ, ಎಲ್ಲ ನಿಮ್ಮ ಅಮ್ಮನ ಮುಂದೆ ಹೇಳ್ತೀನಿ ಅಂತ ಕೋಪದಿಂದ ಅಂದೆ. ನಮ್ಮಮ್ಮನಿಗೆ ನಿನಗೆ ಹೇಳೋಕ್ಕಾಗಲ್ಲ ಅಲ್ವಾ ಅಂತ ನಗ್ತಾ ಅಂದ. ಯಾಕೆ ಹೇಳೋಕ್ಕಾಗಲ್ಲ, ಖಂಡಿತ ಹೇಳ್ತೀನಿ, ಆಗಲೇ ನಿನ್ನ ಚೆನ್ನಾಗಿ ಹೊಡೆದಾಕ್ತಾಳೆ ಅಂತ ಗಾಳಿಗೆ ಪಂಚ್ ಎಸ್ತಾ ಅಂದೆ. ಶ್ರೀದಾ ಅಂತ ಆಗ ಕೂಡ ಅಗಸ್ತ್ಯ ಸೀರಿಯಸ್ ಆಗಂದ. ನಿಜಕ್ಕೂ ನಮ್ಮಮ್ಮನ ಕೈಲಿ ಹೊಡೆಸ್ಕೊಳ್ಳೋಕೆ ಇಷ್ಟ ಇದೆ. ಕೃಷ್ಣ ನಗ್ತಿದ್ದ, ಅವನ ಕಣ್ಣಲ್ಲಿ ನೀರು. ನಾನು ತಪ್ಪು ಮಾತಾಡಿದ್ದೀನ ಅಂತ ನನಗೆ ಅರ್ಥ ಆಗಲಿಲ್ಲ. ಅಗಸ್ತ್ಯನ ಕಡೆ ನೋಡಿದಾಗ ಕ್ರಿಶ್ ಕಡೆ ಬೇಸರವಾಗಿ ನೋಡ್ತಿದ್ದ. ನನಗೆ ಭಯ ಆಯಿತು. ಕ್ರಿಶ್ ಯಾಕೆ ಆ ರೀತಿ ಅನ್ನೋದು ಅರ್ಥ ಆಗಲಿಲ್ಲ. ನಿಜವಾಗ್ಲೂ ನಮ್ಮಮ್ಮನ ಕೈಲಿ ಹೊಡೆಸ್ಕೊಳ್ಳೋಕೆ ಇಷ್ಟ ಇದೆ. ಕ್ರಿಶ್ ನಗ್ತಿದ್ದ, ಅವನ ಕಣ್ಣಲ್ಲಿ ನೀರು. ಕ್ರಿ ಕ್ರಿಶ್ ಏನಾಯಿತು ಅಂದೆ. ಒಂದು ಕಡೆ ಕ್ರಿಶ್ ಬೇಜಾರಾಗಿದ್ದ, ಇನ್ನೊಂದು ಕಡೆ ಅಗಸ್ತ್ಯ ಕೋಪ ಮಾಡ್ಕೋಬೋದು ಅನ್ನೋ ಭಯ. ಅವನ ಕೋಪನ ನಾನು ಇನ್ನು ತಡ್ಕೊಳಕ್ಕಾಗಲ್ಲ. ಭಯದಲ್ಲಿ ನೋಡ್ತಾ ಅವನ ಹತ್ರ ಹೋದಾಗ, ಓಯ್ ಅದಕ್ಕೆ ಅಮ್ಮ, ಈ ಕಣ್ಣೀರೇನು ಅಂತ ನಕ್ಕ ಕ್ರಿಶ್. I am sorry Krish, ನಾನೇನಾದರೂ ನಿನ್ನ ಹರ್ಟ್ ಮಾಡಿದರೆ ರಿಯಲಿ ಸಾರಿ. ನಾನೇನು ತಪ್ಪು ಮಾಡಿದೆ ಅಂತ ಗೊತ್ತಿಲ್ಲ, ಆದರೆ ನನ್ನಿಂದ ನೀನು ಹರ್ಟ್ ಆಗಿದೀಯಾ ಅಂತ ಅರ್ಥ ಆಗ್ತಿದೆ ಅಂತ ಕಣ್ಣೀರು ಒರೆಸ್ಕೊಳ್ತಾ ಅಂದೆ.
ನಮ್ಮ ರಾವಣನೋ ನನ್ನ ಕಡೆ ಕೊಲ್ಲೋ ಥರ ನೋಡ್ತಿದ್ದ. ಅಳು ಕಟ್ಟೆಯೊಡೆದು ಬಂತು. ಅದಕ್ಕೆ ನಾನು ಯಾವ ಸಂಬಂಧವನ್ನು ಬೇಗ ಹತ್ತಿರಕ್ಕೆ ಬಿಡಲ್ಲ. ಅನಿರೀಕ್ಷಿತವಾಗಿ ಪರಿಚಯ ಆಗಿ ತಮಾಷೆಗೆ ಮಾತಾಡೋ ಕ್ರಿಶ್ ಅಂದರೆ ಸ್ವಲ್ಪ ಪ್ರೀತಿ, ಅದರ ಜೊತೆ ಅಗಸ್ತ್ಯ ನನ್ನ ತಮ್ಮ ಅಲ್ವಾ ಅಂತ ಅವನ ಜೊತೆ ಅತಿ ಹತ್ತಿರದಿಂದ ಮಾತಾಡ್ತಿದ್ದೆ. ಅದೇ ದೊಡ್ಡ ತಪ್ಪಾಗಿದೆ ಅಂತ ನನಗೆ ಅರ್ಥ ಆಯಿತು. ಎಷ್ಟು ಇರಬೇಕೋ ಅಷ್ಟು ಇದ್ದರೆ ಒಳ್ಳೆಯದು ಅಂತ ಅದಕ್ಕೆ ಹೇಳ್ತಾರೇನೋ. ನೀನೇನು ನನ್ನನ್ನು ಹರ್ಟ್ ಮಾಡಿಲ್ಲ ಅಂತ ನನ್ನ ಕಡೆ ಬಂದ ಕ್ರಿಶ್. ನೀನು ಸುಳ್ಳು ಹೇಳಿ ನನ್ನನ್ನು ಸಮಾಧಾನ ಪಡಿಸೋದು ಬೇಡ ಕ್ರಿಶ್. ನನಗೆ ಗೊತ್ತು ನಿನ್ನ ಕಣ್ಣಲ್ಲಿ ನೀರು ನೋಡಿದೆ, ಆದರೆ ನಾನೇನು ತಪ್ಪು ಮಾತಾಡಿದೆ ಅದೊಂದನ್ನು ಹೇಳು ಕ್ರಿಶ್ ಪ್ಲೀಸ್ ಅಂದೆ. ನಾನೇನು ಮಾಡದೆ ಇಲ್ಲದೆ ಬೇಜಾರು ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ಕಣ್ಣೀರು ನಿಲ್ತಾ ಇಲ್ಲ. ನೀನೇನು ತಪ್ಪು ಮಾತಾಡಿಲ್ಲ, ನಿಜವಾಗ್ಲೂ ನಿಜ ಅಂತ ಅಂದ ಕ್ರಿಶ್. ಹಾಗಾದರೆ ನೀನು ಯಾಕತ್ತೆ ಅಂತ ಸ್ವಲ್ಪ ಜೋರಾಗಿ ಕೇಳಿದೆ. ಅಮ್ಮ ನೆನಪಾದರು ಅಂತ ಅಂದ. ನಾನು ನೋಡ್ತಿದ್ರೆ ಅಮ್ಮನಿಗೆ ನಾನು ಚಿಕ್ಕವನಿದ್ದಾಗ ಪ್ಯಾರಾಲಿಸಿಸ್ ಬಂದಿತ್ತು, ಇನ್ನು ಹಾಗೇ ಇದ್ದಾರೆ. ಕನಿಷ್ಠ ನನ್ನ ಜೊತೆ ಒಂದು ಮಾತನ್ನು ಮಾತಾಡಿಲ್ಲ. ಅದು ನೆನಪಾಗಿ ನನಗೆ ಗೊತ್ತಿಲ್ಲದೆ ಓವರ್ ಆ್ಯಕ್ಟ್ ಆಗಿಬಿಟ್ಟೆ. ನಿಜವಾಗ್ಲೂ ನೀನೇ ನನ್ನ ಹರ್ಟ್ ಮಾಡಿಲ್ಲ, ಪ್ಲೀಸ್ ಅಳಬೇಡ ಏಂಜಲ್ ಅಂತ ಕ್ರಿಶ್ ಅಂದ. ನನಗೆ ಗೊತ್ತಿಲ್ಲದೆ ಕ್ರಿಶ್ಗೆ ಅವರ ಅಮ್ಮನನ್ನು ನೆನಪು ಮಾಡಿ ಬೇಜಾರು ಮಾಡಿದೆ ಅಂತ ಅರ್ಥ ಆಯಿತು. ಆದರೆ ನಾನು ಅಸಲು ಹಾಗನ್ಕೊಂಡಿರಲಿಲ್ಲ. ಇನ್ನೇನು ಮಾತಾಡದೆ ಇನ್ನೊಂದು ಬೆನ್ನ ಮೇಲೆ ಕೂತ್ಕೊಂಡೆ. ನೀನು ಹೀಗೆ ಮೂಡಿಯಾಗಿದ್ರೆ ಚೆನ್ನಾಗಿರಲ್ಲ, ಪ್ಲೀಸ್ ನನಗೋಸ್ಕರ ನಗ್ತೀಯ ಏಂಜಲ್ ಅಂತ ಕ್ರಿಶ್ ಕೇಳಿದಾಗ ಚಿಕ್ಕದಾಗಿ ನಗ್ತಾ, ಅಮ್ಮಯ್ಯ ನನ್ನ ಹೃದಯ ಸ್ಕಿಡ್ ಆಯಿತು ನಿನ್ನ ನಗುವಿಗೆ. ಸರಿ ಸರಿ, ನನ್ನ ಗರ್ಲ್ ಫ್ರೆಂಡ್ ಜೊತೆ ಮಾತಾಡಬೇಕು, ಆಮೇಲೆ ಸಿಗೋಣ ಅಂತ ಅಲ್ಲಿಂದ ಹೋದ. ಕಣ್ಣೀರು ಒರೆಸ್ಕೊಂಡು ಅಗಸ್ತ್ಯನ ಕಡೆ ನೋಡಿದೆ. ಅವನ ಮುಖ ತಿರ್ಸ್ಕೊಂಡ. ಅವನು ಹಾಗೆ ಮಾಡಿದ್ದಕ್ಕೆ ಅವನಿಗೂ ನನ್ನ ಅರ್ಥ ಮಾಡ್ಕೊಳಕ್ಕಾಗಲಿಲ್ಲ ಅಂತ ಅಳು ಬಂತು. ಕೈಯಲ್ಲಿ ಮುಖ ಮುಚ್ಕೊಂಡು ಜೋರಾಗತ್ತೆ. ಈ ಸಣ್ಣ ವಿಷಯವನ್ನು ತಡ್ಕೊಳಕ್ಕೆ ನನ್ನಿಂದ ಆಗ್ತಿಲ್ಲ. ಅವನೇ ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಇನ್ಯಾರು ಅರ್ಥ ಮಾಡ್ಕೊಳ್ತಾರೆ? ನಾನು ಯಾವಾಗಲೂ ತಮಾಷೆಗೆ ಅಂತಿದ್ದೆ ನಾವಿಬ್ಬರು ಮೇಡ್ ಫಾರ್ ಈಚ್ ಅದರ್ ಅಲ್ಲ ಅಂತ. ಆದರೆ ಇಂದು ಅದೇ ನಿಜ ಅಂತ ಅನ್ನಿಸ್ತಿದೆ ನನಗೆ. ಶ್ರೀಧಾ, ಅವನ ತುಂಬ ಸೀರಿಯಸ್ ಆಗಿ ಕೇಳಿಸ್ತು. ಆದರೂ ನಾನು ಮಾತಾಡಲಿಲ್ಲ. ನಂಗೆ ತುಂಬ ಕೋಪ ಬರ್ತಿದೆ, ಒಂದು ಕಡೆ ಬೇಜಾರು. ಏನು ಮಾಡಬೇಕು? ಶ್ರೀಧಾ, ಮರ್ಯಾದೆಯಿಂದ ಅಳೋದು ನಿಲ್ಲಿಸು, ಜೋರಾಗಿ ಕಿರ್ಚಿದ. ಅವನು ಎಷ್ಟು ಕೋಪದಿಂದ ಇದ್ದಾನೆ ಅಂತ ಅರ್ಥ ಆಯಿತು. ಇದ್ದಕ್ಕಿದ್ದಂತೆ ಕಣ್ಣೀರು ಒರೆಸ್ಕೊಂಡು ಅವನ ಕಡೆ ನೋಡಿದೆ. ಆದರೆ ಕಣ್ಣಲ್ಲಿ ನೀರು ನಿಲ್ಲಿಲ್ಲ ಅಂತಿದ್ವು. ಯಾಕೆ ಅಳ್ತಿದ್ಯಾ ಅಂತ ಜೋರಾಗಿ ಕಿರ್ಚಿದ. ನನ್ನ ಮನಸ್ಸಲ್ಲಿ ಅಂದ್ಕೊಂಡು ಉತ್ತರಗಳನ್ನ ಹೊರಗೆ ಹಾಕೋಕ್ಕಾಗಲಿಲ್ಲ. ಚೆನ್ನಾಗಿ ಮುಖ ಒರೆಸ್ಕೊಂಡು ಮೌನವಾಗಿ ಕೆಳಗೆ ನೋಡ್ತಾ ಕೂತ್ಕೊಂಡೆ.
ಇಲ್ಲಿ ಬಾ ಅಂತ ಕೋಪ ಕಡಿಮೆ ಮಾಡ್ಕೊಂಡು ಕರೆದ. ಆದರೆ ನಾನು ಹೋಗಲಿಲ್ಲ. ಪ್ಲೀಸ್ ಇಲ್ಲಿ ಬಾ ಒಂದ್ಸಲ ಅಂತ ಅಂದ ಅವನು. ಆದರೂ ನಾನು ಹೋಗದೇ ಇದ್ದಿದ್ದಕ್ಕೆ ಅವನೇ ಬೆಡ್ ಮೇಲೆ ಎದ್ದು ಕೂತ್ಕೊಂಡ. ಕೈ ಅಲ್ಲಾಡಿಸೋ ಹಾಗಿಲ್ಲ ಅಂತ ಡಾಕ್ಟರ್ಸ್ ಹೇಳಿದ ನೆನಪಾಗಿ ನಾನೇ ಓಡಿ ಹೋಗಿ ಅವನ ಹತ್ರ ಹೋದೆ. ನನ್ನನ್ನು ನೋಡಿ ರಿಲ್ಯಾಕ್ಸ್ ಆಗಿ ಮೇಲೆ ಒರಗ್ದ. ಕೂತ್ಕೋ ಅಂತ ನನ್ನ ಕೈ ಹಿಡ್ಕೊಂಡು ತನ್ನ ಎದುರಿಗೆ ಪಕ್ಕ ಕೂರಿಸ್ಕೊಂಡ. ನಾನು ಹೊರಗಡೆ ಅಳ್ತಾ ಇರಲಿಲ್ಲ, ಆದರೆ ಒಳಗೆ ವಿಪರೀತ ಬೇಜಾರಾಗ್ತಿತ್ತು. ಯಾಕೆ ಅಳ್ತಿದ್ಯಾ ಅಂತ ಕೋಪವಾಗಿ ಮತ್ತೆ ಕೇಳ್ದ. ಹೀಗೆ ಪದೇ ಪದೇ ಕೇಳಿ ನನ್ನ ಅಳಿಸ್ಬೇಡ, ನನ್ನ ಮನಸ್ಸು ಸರಿಯಾಗಿಲ್ಲ, ಸ್ವಲ್ಪ ಹೊತ್ತು ಬಿಡು, ನಿನಗೇನಾದರೂ ಅಂದ್ಬಿಡ್ತೀನಿ, ಆಮೇಲೆ ನಾವಿಬ್ಬರು ಬೇಜಾರು ಮಾಡ್ಕೋಬೇಕು ಅಂದೆ ದೂರ ಹೋಗ್ತಾ. ನಿಜವಾಗ್ಲೂ ನಿನಗೆ ಹುಚ್ಚು, ಅಸಲು ಯಾಕೆ ಅಳ್ತಿದ್ಯಾ, ಕಾರಣ ಇದೆಯಾ, ಅಳೋ ಅವಶ್ಯಕತೆ ಏನು ಅಂತ ಕೇಳ್ದ. ನೀನು ನನ್ನ ಮೇಲೆ ಯಾಕೆ ಕೋಪ ಮಾಡಿಕೊಂಡೆ? ನೀನು ಅಳ್ತಿದ್ರೆ ಕೋಪ ಬರಲ್ವಾ? ಆವಾಗೆಲ್ಲ ಕೃಷ್ಣನ ಜೊತೆ ಮಾತಾಡ್ತಿದ್ದಾಗ ನನ್ನ ಕಡೆ ಕೋಪವಾಗಿ ನೋಡದೆ ಇಲ್ವಾ ಅಂತ ಕೇಳಿದೆ ಬೆರಳು ಅವನ ಕಡೆ ತೋರಿಸ್ತಾ. ಅದೇ ಯಾಕೆ ಅಂತ ತುಂಬ ಬೇಜಾರಾಗಿ ಕೇಳಿದೆ. ಅಂದರೆ ಕ್ರಿಷ್ಗೆ ಬೇಜಾರಾಗಿದ್ದಕ್ಕೆ ನಾನು ಕಾರಣ ಅಂತ ನನ್ನ ಮೇಲೆ ಕೋಪ ಬಂತು ಅಂತ ಅನ್ನಿಸ್ತು. ನನ್ನ ತಲೆಗೆ ಅವರ ಫ್ಯಾಮಿಲಿ ಬಗ್ಗೆ ಗೊತ್ತಿಲ್ಲ ಅಂತ ಅವನಿಗೆ ಅರ್ಥ ಮಾಡ್ಕೊಳಕ್ಕಾಗಲ್ವಾ? ಯಾಕಂದ್ಯ? ಬಕೆಟ್ಗಳು ಬಕೆಟ್ ಗಟ್ಟಲೆ ಕಣ್ಣೀರು ಸುರಿಸ್ತಾ ಪದೇ ಪದೇ ಸಾರಿ ಹೇಳ್ತಿದ್ರೆ ಕೋಪ ಬರಲ್ವಾ ಅಂತ ಕೋಪದಿಂದ ಹಾಗಂದ. ಅವನ ಮಾತುಗಳಿಗೆ ಆಶ್ಚರ್ಯ ಆಗಿ ಬಾಯಿ ತೆರೆದು, ಅದು ಕೋಪ ಬಂತ ನಿನಗೆ ಅಂತ ಗೊಂದಲದಿಂದ ಕೇಳಿದೆ. ಹಾಂ, ಪ್ರತಿಯೊಂದಕ್ಕೂ ಓವರ್ ಆ್ಯಕ್ಟ್ ಮಾಡೋದು ನಿಲ್ಲಿಸು ಅಂತ ಕೋಪ ಆಗಿ ಮುಖ ತಿರುಗಿಸ್ಕೊಂಡ. ಬೆಡ್ ಮೇಲೆ ನೇರವಾಗಿ ಕೂತ್ಕೊಂಡು ಅವನ ಮುಖವನ್ನು ನನ್ನ ಕಡೆ ತಿರುಚಿಕೊಂಡೆ. ಮೆಂಟಲ್ ನೋವಾಗ್ತಿದೆ ಅಂತ ಕುತ್ತಿಗೆ ಹತ್ರ ಕೈ ಇಟ್ಕೊಂಡ. ನೋಡಲಿಲ್ಲ, ಹೀಗೆ ಹೇಳು, ಕ್ರಿಷ್ಗೆ ಬೇಜಾರಾಗಿತ್ತು ಅಂತ ನೀನು ನನ್ನ ಮೇಲೆ ಕೋಪ ಮಾಡ್ಕೊಳ್ಳಿಲ್ವಾ ಅಂತ ಅವನ ಮುಖದಲ್ಲಿ ನೋಡ್ತಾ ಅವನ ಉತ್ತರ ಕಾಯ್ತಾ ಇದ್ದೆ. ನನಗನ್ಸುತ್ತೆ ನೀನು ದೊಡ್ಡ ಹುಚ್ಚಿ ಅಂತ. ಕೃಷ್ಣನಿಂದ ಯಾಕೆ ಅಳ್ತಾನೆ? ಅವನಿಗೆ ಚಿಕ್ಕಮ್ಮ ನೆನಪಾದರೂ ಅದಕ್ಕೆ ಬೇಜಾರು ಮಾಡ್ಕೊಂಡ ಅಷ್ಟೇ. ನೀನೇನು ತಪ್ಪು ಮಾಡ್ದಾಗಿದೆ, ಸಾರಿ ಸಾರಿ ಅಂತ ಅಳೋದು ಏನಿದೆ? ಎಷ್ಟು ಸರಿ ಹೇಳಿದ್ರು ನಿನ್ನ ಪದ್ಧತಿ ಬದಲಾಯಿಸಲ್ವಾ ಅಂತ ಕೋಪದಿಂದ ಅಂದ. ಕೃಷ್ಣ ನನ್ನಿಂದ ಅಲ್ವಾ ನಿಮ್ಮ ಚಿಕ್ಕಮ್ಮನ ನೆನಪು ಮಾಡ್ಕೊಂಡಿದ್ದು ಅಂತ ಕೇಳಿದೆ. ಅವನೇನಾದರೂ ಮರ್ತ್ಬಿಟ್ಟಿದ್ದಾನಾ ನೀನು ನೆನಪು ಮಾಡೋಕೆ? ನೀನು ನಿನ್ನ ತಿಕ್ಲು ಯೋಚನೆಗಳು, ನಿನಗೆ ಚಿಕ್ಕಮ್ಮನ ಬಗ್ಗೆ ಏನು ಗೊತ್ತಿಲ್ಲ ಅಂತ ನನಗೆ ಗೊತ್ತು, ಕ್ಯಾಶುವಲ್ ಆಗಿ ಮಾತಾಡಿದೆ ಅಷ್ಟೇ, ಅಷ್ಟಕ್ಕೆ ಸಾರಿ ಸೀರೆ ಅಂತ ಅಳಬೇಕಾ ಅಂತ ಅದೇ ಕೋಪ ಮುಖ ಇಟ್ಕೊಂಡು ಅಂದ. ಅಲ್ಲಿವರೆಗೂ ನನ್ನ ಮನಸ್ಸಿನಲ್ಲಿದ್ದ ಬೇಜಾರು ಮಳೆ ಸುರಿದ ಮೇಲೆ ಮೋಡದಷ್ಟು ಹಗುರವಾಗಿ ಬದಲಾಯಿತು. ನಿಜಕ್ಕೂ ಕ್ರಿಷ್ಗೆ ಬೇಜಾರಾಯಿತು ಅಂತ ನಿಂಗೆ ಕೋಪ ಬರಲಿಲ್ವಾ ಅಂತ ಕೇಳಿದೆ. ನನ್ನ ಮುಖ ಹೊಳೆವಾಗ ನನ್ನ ತಲೆ ತಿಂದೆ ಹೋಗಿ ಮಲ್ಕೋ. ನಿನಗೇನೋ ಗೊತ್ತಿಲ್ಲ ಅಂದರೆ ನನಗಂತೂ ಮಾತಾಡಿ ಮಾತಾಡಿ ತಲೆನೋವು ಬರ್ತಿದೆ. ಹೆಚ್ಚು ಹೊತ್ತು ಎಚ್ಚರವಾಗಿದ್ದರಿಂದ ಕೈ ನೋವು ಕೂಡ ಗೊತ್ತಾಗ್ತಿದೆ ಅಂತ ಕಣ್ಣು ಮುಚ್ಕೊಂಡ. ಅಯ್ಯೋ, ಗೊತ್ತಿಲ್ಲದೆ ನನ್ನ ಬಂಗಾರನ ತಪ್ಪು ಅನ್ಕೊಬಿಟ್ಟೆ. ನನ್ನ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದೆಲ್ಲ ಅವನಿಗೆ ಅರ್ಥ ಆಯಿತೋ ಏನೋ, ಇಷ್ಟು ಚೆನ್ನಾಗಿ ಹೇಳ್ದ. ಎಷ್ಟೇ ಜನ ಎಷ್ಟೇ ಇದ್ದರೂ ಅವನು ನನ್ನ ಕಡೆ ಇರ್ತಾನೆ ಅಂತ ನಂಬಿಕೆ ಬಂತು. ಆ ಸಂತೋಷದಲ್ಲಿ ಅವನ ಕೆನ್ನೆ ಮೇಲೆ ಜೋರಾಗಿ ಒಂದು ಮುತ್ತು ಕೊಟ್ಟೆ. ನಿನಗೇನು ಬಂದಿದ್ರೂ ನಿಲ್ಸೋಕ್ಕಾಗಲ್ಲ ಅಂತ ಡೈಲಾಗ್ ಹೊಡೆದು ಕಣ್ಣು ಮುಚ್ಕೊಂಡ. I love you mister Durvas Muni ಅಂದೆ. ಇಲ್ಲಿ ಕೂಡ ಒಂದು ಮುತ್ತು ಕೊಟ್ಟು ಹೋಗಿ ಚೆನ್ನಾಗಿ ಕನಸು ಕಾಣು ಅಂತ ತನ್ನ ತುಟಿಗಳ ಮೇಲೆ ಬೆರಳು ಇಟ್ಕೊಂಡು ತೋರಿಸ್ತಾ ಅಂದ. ನನ್ನನ್ನು ಈಗ ತನಕ ಬೈದು ಮುತ್ಬೇಕಾ ಮುತ್ತು ಅಂತ ಅವನ ತುಟಿಯ ಮೇಲೆ ನನ್ನ ಬೆರಳಿನಿಂದ ಚಿಕ್ಕದಾಗಿ ಹೊಡೆದೆ. ಓ ಗಾಡ್ ಅಂತ ತೀವ್ರವಾಗಿ ನಿಟ್ಟುಸಿರು ಬಿಟ್ಟ. ಸಡನ್ನಾಗಿ ಅವನಿಗೆ ಬೇಕಿದ್ದ ಮುತ್ತು ಕೊಟ್ಟು ಬೇಗನೆ ಓಡ್ ಹೋದೆ. ಬೆಡ್ ಮೇಲೆ ಮಲ್ಕೊಂಡು ಅವನ ಕಡೆ ನೋಡಿದೆ. ಅವನು ಟ್ಯಾಬ್ಲೆಟ್ಸ್ ಹಾಕಿದ್ರಿಂದ ಮಲಗಿಬಿಟ್ಟಿದ್ದ. ಅದೇ ಸಂಜೆ ನನಗೆ ಹೇಗೆ ನಿದ್ದೆ ಬರುತ್ತೆ? ನನ್ನ ದೂರ್ವಾಸ್ ಮುನಿಗೆ ಸೈಟ್ ಹೊಡ್ಕೊಂಡು ಕೂತ್ಕೊಂಡಿದ್ದೆ. ಕತೆ ಮುಂದುವರಿಯುತ್ತೆ. Thank you so much for watching.